ಈ ಶರ್ಮಿಳ ಶಟಿಗೆವ್ವ ಬರೆದ ಹಣೆ ಬರಹವನ್ನೇ ಬದಲಿಸಿ ತನ್ನ ಮನಸ್ಸಿಗೆ ಬಂದಂತೆ ಬರೆದುಕೊಳ್ತಾಳೆ. ಈ ತಾಂತ್ರಿಕ ಯುಗದಲ್ಲಿ ಹೇಗೆ ಬಾಳಿ ಬದುಕಬೇಕು ಅನ್ನೋ ಬದುಕನ್ನ ಕಟ್ಟಿಕೊಂಡ ಛಲಗಾರ್ತಿರಿ ನಾನು. ಮನುಷ್ಯ ಬಡತನದಲ್ಲಿ ಹುಟ್ಟಿದ್ದು ತಪ್ಪಲ್ಲ, ಬಡತನದಲ್ಲಿ ಬಾಳೋದು ತಪ್ಪು. ಕೈ ಕಟ್ಟಿ ಕುಳಿತುಕೊಂಡ್ರೆ ಸಿರಿತನ ಬರೋದಿಲ್ಲ ರೀ. ಒಂದು ತಲೆನ ಹಿಡಿಬೇಕು, ಇಲ್ಲ ತಲೆನ ಹರಿಬೇಕು. ಜಾತಿ, ಮತ, ಮೇಲು ಕೀಳು, ಸಿರಿತನ ಬಡತನ ಹೇಗಿರುತ್ತೆ ಅಂತ ಪಕ್ಕಾ ಅನುಭವಿಸಿ ಬಂದೋಳು ರೀ ನಾನು. ಹೀಗಿರುವಾಗ ನನಗೊಂದು ಹರಕೆಯ ಕುರಿ ಬೇಕಾಗಿತ್ತು. ಆ ನನ್ನ ಹರಕೆಯ ಕುರಿ ಈ ಮಹೇಂದ್ರನಾದ. ಹೇಗಿದೆ ನನ್ನ ಕಾಮಲೀಲೆಯ ಕಾರ್ಮೋಡದ ಬೆಂಕಿಯ ಸೀರೆ. This is real life. ಕಾಣ್ತಾನೆ ಇಲ್ಲ ಮುದುಕಿ. ಏ ಮುದುಕಿ, ಬಾರೆ ಹೊರಗೆ. ಏನೇ ಮಾಡ್ತಿದ್ದೆ ಒಳಗೆ?
ಕೆಲಸ ಎಲ್ಲ ಮುಗಿಸಿದ್ದೀನಮ್ಮ, ಪಾತ್ರೆ ಎಲ್ಲ ತೊಳೆದಿದ್ದೀನಿ. ಸ್ವಲ್ಪ ಹೊತ್ತು ಸುಧಾರಿಸ್ಕೊಳ್ಳ ತಾಯಿ.
ಆ ಪಾತ್ರೆ ಎಲ್ಲ ತೊಳೆದು ಬಿಟ್ರೆ ಮನೆ ಕೆಲಸ ಎಲ್ಲ ಮುಗಿದು ಹೋಯ್ತೇನೆ. ಮನೆಯಾಗ ಒಂದು ಗಂಟೆ ಅರಿವಿ ಬಿದ್ದಾವು, ಅವನೇನ್ ನಿನ್ನ ಗಂಡ ಬಂದು ತೊಳಿತಾನೇನು?
ನೋಡವ್ವ, ನನಗೆ ಬೇಕಾದ ಕೆಲ್ಸಕ್ಕಚ್ಚು, ಬೇಕಾದಷ್ಟು ಬೈಯಿ, ಆದ್ರ ದೇವ್ರಂಥ ನನ್ನ ಗಂಡಗ ಮಾತ್ರ ಏನು ಅನ್ಬೇಡವ, ಏನು ಅನ್ಬೇಡ. ಮೂರು ದಿನ ಅಥವಾ ಊಟ ಮಾಡಿ ತಲೆ ಬಹಳ ಸುತ್ತಕತ್ತತಿ, ಸ್ವಲ್ಪ ಹೊತ್ತು ಸುಧಾರಿಸ್ಕೋತೀನಿ, ಆಮ್ಯಾಗ ಇಲ್ಲೇ ಹಿತ್ತಲದಾಗ ಅರ್ಬಿ ಒಕ್ಕೊಡ್ತೀನವ್ವ.
ಆ ಹಿತ್ತಲದಾಗ ಅರ್ಬಿ ನಾವ್ ಒಗೆದು ಕೊಟ್ರ ಕರೆಂಟ್ ಬಿಲ್ ಏನ್ ನಿನ್ನ ಗಂಡ ಕಟ್ತಾನೇನು? ನನ್ನ ಗಂಡ ಒಬ್ಬ ದುಡಿಯಾವ, ಮನೆಯ ಹೊತ್ತು ಮೂರು ಹೊತ್ತು ಸರಿಯಾಗಿ ಕತ್ತರಿಸವ್ರ ಅದಿರಿ. ಹೋಗ ಹೋಗ, ಏನ್ ಧಾಡಿ ಆಗುದಿಲ್ಲ, ಲಗುನ ಹೊಯ್ದು ಹೋಗ್ಕೊಂಡ ಬಾ.
ಖರೆ ಐತವ, ಪಾಪ ನನ್ನ ಕೂಸು ಒಂದ ದುಡಿಯಕತ್ತತಿ, ಅವನಿಗೆ ತ್ರಾಸ ಆಗ್ಬಾರ್ದು, ನನಗ ತ್ರಾಸಾದ್ರೂ ಚಿಂತಿಲ್ಲ. ನಾ ಅರ್ಬಿ ಒಕ್ಕೊಂಬರ್ತೀನವ್ವ, ಒಕ್ಕೊಂಬರ್ತೀನಿ. ಯವ್ವ ಬೇಯವ್ವ, ಹೊಟ್ಟೆ ಬಾಳ ಹಸಕತ್ತದ ಬೇ. ಒಂದ್ ಈಟ ಈಟ ನನ್ನ ಕವರ್ನ ಸುತ್ತ ಕೊಟ್ಟಿ ಅಂದ್ರು ಹಳ್ಳದ ದಂಡೆ ಕುಂತು ಊಟ ಮಾಡಿ ಅರ್ಬಿ ಒಕ್ಕೊಂಬರ್ತೀನಿ. ನಿನ್ನ ಕೈ ಮುಗಿತೀನಿ.
ಬಾಯ್ ತೆಗೆದ್ರೆ ಬರೀ ಅಣ್ಣ ಅಣ್ಣ ಅಂತ ಬಡ್ಕೋತೀಯಲ್ಲ, ಅಣ್ಣನೇ ಕಂಡಿಲ್ವೇನು ನೀನು? ಇವತ್ತೊಂದು ದಿನ ಅಣ್ಣ ತಿನ್ಲಿಲ್ಲ ಅಂದ್ರ ನೀ ಏನು ಸತ್ತು ಹೋಗ್ ಹೋಗು. ಹಳ್ಳಕ್ ಹೋಗಿ ಹಸನಂಗೆ ಅರ್ಬಿ ತೊಳ್ಕೊಂಡು ಬಾ. ಹೊಲಸ್ ಗಿಲಸ್ ಹಂಗ ಬಿಟ್ಕೊಂಡು ಬಂದಿ. ಕತ್ತೆ ಲತ್ತೆ ತಿಂದಾಗ್ಲೇ ಒಳ್ಳೆ ಪಾಠ ಕಲಿಯೋದು. ಅಷ್ಟೈಶ್ವರ್ಯದಲ್ಲಿ ಮೃಷ್ಟಾನ್ನ ಭೋಜನ ಮಾಡುತ್ತಾ ಎಷ್ಟು ಬಂದ ಹುಡುಗರೊಂದಿಗೆ ಕಾಲ ಕಳೆಯೋ ಈ ಶರ್ಮಿಳಾಗೆ ಏನಂತೆ? ನಾಯಿನ ನೋಡಿ ಕುನ್ನಿ ತರಬೇಕು, ತಾಯಿನ ನೋಡಿ ಹೆಣ್ಣು ತರಬೇಕು ಅಂದಿಯಲ್ಲ, ಅದರ ಪ್ರತಿಫಲವೇ ಇದು. ಹಾ, ಅದರ ಪ್ರತಿಫಲವೇ ಇದು. ಏನೋ ಮಗ ಮಣಿಗೆ ಸೊಸಿನ ತಂದಾನ ಅಂತ ಖುಷಿ ಪಟ್ಟಿದ್ರ ನಾಯಿಗೆ ಬಿಸಾಕಿದಂಗ ಒಂದ್ ರೊಟ್ಟಿನ ಬಿಸಾಕ್ತಿದ್ದೆ. ಆದ್ರೆ ಆದ್ರೆ ನೀವೇನ್ ಮಾಡಿದ್ರಿ? ನಾನು ಈ ಮನೆಗೆ ಬರುತ್ತಲೇ ನಿಮ್ಮಿಂದ ಆದ ಅವಮಾನದ ಕಿಚ್ಚು ಇನ್ನು ನನ್ನ ಎದೆಯಾಗ ಧಗ ಧಗ ಅಂತ ಹತ್ತಿ ಉರಿಯಾಕತ್ತೈತಿ. ಆ ಹತ್ತಿ ಉರಿಯಾಕತ್ತೈತಿ. ನನ್ನ ಮನಸ್ಸಿಗೆ ಆದ ಗಾಯ ವಾಸಿಯಾಗೋ ತನಕ ಈ ಮುದಿ ಗೂಬೆಗಳು ನನ್ನ ಕೈಯಲ್ಲಿ ನರಳಿ ನರಳಿ ಸಾಯ್ಬೇಕು. ಹಂಗ ಮಾಡ್ತೀನಿ. ಆ, ಹಂಗ. ಅಯ್ಯೋ, ಅಯ್ಯೋ, ಅಯ್ಯೋ ರೀ, ಎಷ್ಟು ಬೇವ್ತೀರಿ? ನಿಮಗ ಕಾರ್ನಾಗ ಎ ಸಿ ಹಚ್ಕೊರಿ ಅಂತ ಎಷ್ಟು ಸಲ ಹೇಳಿನಿ. ಹಂಗ ಒಬ್ಬ ಡ್ರೈವರ್ನ ಇಟ್ಕೋರಿ ಅಂತ ಹೇಳಿದ್ನಿ. ನೀವೇ ಇಟ್ಕೋತೀರೋ ಅಥವಾ ನಾನೇ ಅಪಾಯಿಂಟ್ಮೆಂಟ್ ಮಾಡ್ಕೊಳ್ಬೇಕು?
ಚಿನ್ನ, ಕಾರ್ ಗಾಡಿಗೆ ಡ್ರೈವರ್ನ ನೇಮಕ ಮಾಡಿದ್ದಾಗಿದೆ.
ಹ್ಮ್
ಇನ್ ಮುಂದೆ ಆ ಕಾರ್ ಗಾಡಿ ನೀನು ಎಲ್ಲಿ ಬೇಕಾದಲ್ಲಿ ತಗೊಂಡು ಹೋಗ್ಬೋದು. ಮುದುಕಿ ಮುದುಕಿ ಏನ್ ಮಾಡ್ತಾ ಇದ್ದಾಳೆ?
ಅಯ್ಯೋ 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 ಅಯ್ಯೋ, ನಿಮ್ಮ ಅವ್ವನ ಸಲುವಾಗಿಂತೂ ನನಗೆ ಸಾಕ್ ಸಾಕಾಗ್ತದೆ. ಎಷ್ಟು ಹೇಳ್ತೀನಿ, ಒಟ್ಟ ನನ್ನ ಮಾತ ಕೇಳಂಗಿಲ್ಲ ಅಂತಾರ. ಅತ್ತೀವ್ರ, ನಾ ಇರುತನ ನೀವೇನೂ ಕೆಲಸ ಮಾಡ್ಬೇಡ್ರಿ, ಕಾಲ್ ಮೇಲೆ ಕಾಲ್ ಹಾಕೊಂಡು ಕುರ್ಚಿ ಮೇಲೆ ಕುಂತ ಟಿವಿ ನೋಡ್ರಿ, ಟೈಮ್ ಟು ಟೈಮ್ ಊಟ ಮಾಡ್ರಿ ಅಂತ ಎಷ್ಟು ಹೇಳ್ತನೋ, ಆದ್ರೂ ಒಟ್ಟ ನನ್ನ ಮಾತ ಕೇಳಂಗಿಲ್ಲ ಅಂತಾರ. ಈಗ ನಾ ಒಳಗಿರ್ಬೇಕಾದ್ರ ಅರ್ಬಿ ತೊಳ್ಕೊಂಡ್ ಬರ್ತೀನಿ ಅಂತ ಹೇಳಿ ಹಳ್ಳಕ್ ಹೋಗ್ಯಾಳ.
ಏನು ಬಟ್ಟೆ ಗಂಟಿಡ್ಕೊಂಡು ಹಳ್ಳದ ದಂಡಿಗೆ ಹೋತ ಮುದುಕಿ. ಹತ್ತಾರು ಆಳುಗಳ ಮನೇಲಿ ದುಡಿತಿರುವಾಗ ಹಳ್ಳದ ದಂಡಿಗೆ ಹೋಗಿದ್ದಾಳಂದ್ರೆ ನೋಡಿದ ಜನ ಏನಂತಾರೆ ಕಣೆ? ನನ್ನ ಮರ್ಯಾದನ ಮೂರು ಕಾಸಿಗೆ ಮಾರ್ತಾ ಇದ್ದಾಳ ಮುದುಕಿ.
ಹೌದ್ ನೋಡ್ರಿ, ಊರ್ ಮಂದಿ ಮಾತಾಡುವಂಗ ನಮ್ ಬಾಳಿ ಆಗೇತಿ. ಮಗ ಸೊಸಿ ಮನ್ಯಾಗ ಕುಂತ ತಾಯಿನ ಕೆಲ್ಸಕ್ ಹಸ್ತಾರಂತ ಊರ್ ಮಂದಿ ಮಾತಾಡಕ್ ಹತ್ಯಾರ. ಅತ್ತೇವ್ರ, ಚಲೋ ಸೀರೆ ಉಟ್ಕೋರಿ ಅಂದ್ರ ನನಗೆ ಯಾಕೆ ಬೇಕ್ ಬಿಡ್ಬೇ ಯವ್ವ, ಇಂದೋ ನಾಳೆನೋ ಬಿಟ್ಟು ಹೋಗೋ ಮರ ಅಂತಾಳ. ಅಷ್ಟ ಅಲ್ರಿ, ಮಾವಾರ ಮನೆ ಬಿಟ್ಟು ಹೋದಾಗಿಂದ ಅತ್ತೆ ಮನಸ್ಸ ಸರಿ ಇಲ್ಲ. ಹ್ಮ್, ಒಂದೊಂದ್ಸಲ ಹುಚ್ಚುಚ್ಚರಂಗ ಮಾತಾಡ್ತಾಳ. ಹ್ಮ್ ನಿಮ್ಮ ಗೆಳೆಯರು ಯಾರು ನಿಮ್ ಬೆಟ್ಟಿಗೆ ಬಂದ್ರ ನನ್ನ ಮ್ಯಾಲೆ ಸಂಶಯ ಪಡ್ತಾಳ, ನನ್ನ ಎದೆಗೆ ಚುಚ್ಚುವಂಗ ಮಾತಾಡ್ತಾಳ. ನಿಮ್ಮವನ ಕೈಲೇ ಬಯಸ್ಕೊಂಡು ಬಯಸ್ಕೊಂಡು ನನ್ನ ಗ್ಲಾಮರ್ ಅನ್ನೋದು ಹಾಳಾಗ್ ಹೋಗೈತ್ರಿ.
ಆ ಮುದುಕಿ ಹೀಗ್ ಮಾಡ್ತಾ ಇದ್ದಾಳ. ಅವತ್ತೆ ಆ ಮುದುಕನ ಬೆನ್ನ ಹತ್ತಿ ಆ ಮುದುಕಿ ಹೋಗಿದ್ರ ಆ ಮುದುಕಿ ನಿನಗೆ ಮಾತಾಡ್ತಾ ಇದ್ರೇನು? ಈಗ ಏನಾದ್ರೂ ಮುದುಕಿ ಮನೆಯಲ್ಲಿ ಇದ್ದಿದ್ರೆ
ರೀ, ಮತ್ತೆ ನೀವೇನು ತಪ್ಪು ತಿಳ್ಕೊಳ್ಳೋದಿಲ್ಲ ಅಂದ್ರ ಅತ್ತೆಯವರನ್ನ ಅನಾಥಾಶ್ರಮಕ್ಕೋ ಇಲ್ಲ ವೃದ್ಧಾಶ್ರಮಕ್ಕೋ ಬಿಟ್ಟು ಬರೋನು. ಯಾಕಂದ್ರ ಆಕೆ ಅಲ್ಲಿ ಕಣ್ಣು ಮಾರಿ ಮಣ್ಣು ಮಾರಿ ಇರ್ತಾಳ. ಊರ್ ಮಂದಿ ನಮಗ್ ಮಾತಾಡೋದರ ತಪ್ಪೈತಿ.
ಏನಂದೆ?
ಅದು
ಒಂಬತ್ತು ತಿಂಗಳು ಹೊತ್ತು ಹೆತ್ತು ಸಾಕಿ ಸಲುವಿದ ತಾಯಿಯನ್ನ ಅನಾಥಾಶ್ರಮಕ್ಕೆ ಏನಂದೆ?
ಅದು ರೀ
ಏನಂದೆ? ಆದಷ್ಟು ಬೇಗ ಆ ಕೆಲಸ ನಾನ್ ಮಾಡ್ತೇನೆ ಅಂದೆ. ಲಾ ಹೊಟ್ಟಿ ತಾಳ ಹಾಕ್ತಾ ಇದೆ. ಏನ್ ಊಟದ ವಿಶೇಷ?
ರೀ ಇವತ್ ನಿಮಗಿಷ್ಟ ಅಂತ ಗಸಗಸೆ ಪಾಯಸ ಮಾಡೀನ್ರಿ. ನನ್ನ ಕೈಯಾರ ನಾನೇ ನಿಮಗ್ ಊಟ ಮಾಡಿಸ್ತೀನಿ, ಬರ್ರಿ.
ಹೌದಾ? ಹಾ ಹೌದಾ? ಅಲ್ಲ ಕಣೋ, ನಾನು ಟಿಪ್ಪನ್ ಮಾಡೋ ಸಮಯ ಇದು. ಬರಬೇಕಾ? ಖಂಡಿತ ಬರ್ತೀನಿ. ಹಾ ಹಾ, ಎಸ್ ಎಸ್ ಓಕೆ. ಚಿನ್ನ, ಸ್ನೇಹಿತ ಫೋನ್ ಮಾಡಿದ್ದಾನೆ, ಬಿಸ್ನೆಸ್ ಬಗ್ಗೆ ಮೀಟಿಂಗು. ಆಗ ಹೋಗಿ ಹೀಗೆ ಬಂದ್ಬಿಡ್ತಾನೆ. ಬರ್ಲಾ?
ಛೇ, ಹೋಗೇ ಬಿಟ್ರಲ್ಲ, ಹೋಗ್ಲಿ. ಎಲ್ಲಿಗೆ ಹೋಗ್ತಾನೆ? ಹೊಟ್ಟೆ ಹಸಿದ್ರೆ ತಾನೇ ಬರ್ತಾನೆ. ಒಂದು ದಿನವಾದ್ರೂ ಮಣಿಯಲ್ಲಿದ್ದು ಸರಸ ಸಲ್ಲಾಪದಿಂದ ನನ್ನ ಮನಸ್ಸಿನ ಆಸೆಯನ್ನ ಈಡೇರಿಸಲಿಲ್ಲ. ಮದುವೆಯಾಗಿ ಇಷ್ಟು ದಿವಸವಾದ್ರೂ ನನ್ನ ಹೊಟ್ಟೆ ಒಳಗ ಒಂದು ನೋಯಿ ಕೊಂಡೆ ಸಹಿತ ಹೊಟ್ಟಿಸ್ಲಿಲ್ಲ. ಹದಿ ಹರಿಯದ ಯೌವನ ತುಂಬಿದ ಈ ಕಾಮದ ಕುದುರೆಗೆ ಲಗಾಮನ್ನ ಹಾಕಿ ಮನಸ್ಸನ್ನ ಶಾಂತ ಮಾಡುವ ಶಕ್ತಿ ಆ ನನ್ನ ಪೃಥ್ವಿರಾಜನಿಗೆ ಮಾತ್ರ. ಆ ನನ್ನ ಇನಿಯನ್ನ ನಾಯೇ ನನ್ನ ಮಡಿಗೆ ಕರೆಯಿಸಿ ಅವನ ರೋಮ ಭರಿತ ಎದೆ ಮೇಲೆ ನಿಂತು ಮಜ್ಜನ ಮಾಡಿಸ್ಕೋಬೇಕು ಅಂದ್ರೆ ಈ ಹಾಳಾದ ಮುದುಕಿ ಒಂದು ಮಣಿಯಾಗ ಬಿಟ್ಟಿರ್ತೈತಿ. ಹೇಗೋ ಮಹೇಂದ್ರನಿಂದ ಪರ್ಮಿಷನ್ ಅಂತೂ ಸಿಕ್ಕಾಯ್ತು. ಇದೇ ಸೂಕ್ತವಾದ ಸಮಯ ಅಂತ ತಿಳಿದು ಅತ್ತೆ ಎಂಬ ಕತ್ತೆಯನ್ನ ಮನೆಯಿಂದ ಹೊರ ಹಾಕಿದ್ರೆ ನನ್ನ ಮನಸ್ಸಿಗೆ ಎಷ್ಟೋ ನೆಮ್ಮದಿ.
ಅರೆ, ಈ ಮುದುಕಿ ಯಾಕೆ ಇಷ್ಟು ಬೇಗ ಬರ್ತಾ ಇದೆ? ಏನೇ ಮುದುಕಿ, ಬರಿಗೈಯಿಂದ ಹಾಗೆ ಬರ್ತಾ ಇದೆಯಲ್ಲ? ಮನೆಯಿಂದ ತೆಗೆದುಕೊಂಡು ಹೋದ ಬಟ್ಟೆ ಗಂಟೆಯಲ್ಲೇ
ಅರ್ಬಿ ಒಗ್ಯೋನಂತ ಹಳ್ಳಕ್ಕೇನೋ ಹೋದ್ನವ, ಆದ್ರೆ ತಲೆ ಸುತ್ತ ಬಂದು ಹಳ್ಳದ ದಂಡ್ಯಾಗ ಬಿದ್ದುಬಿಟ್ಟೆ.
ಬಂದು
ತಲೆ ಮ್ಯಾಗಿನ ಅರ್ಬಿ ಗಂಟು ಹಳ್ಳದ ನೀರಾಗ ತೇಲ್ಕೊಂಡು ಹೋಗಿ ಬಿಡ್ತವ. ಅಯ್ಯೋ ಬೇಡವ.
ಹಾಳಾದವಳೆ.
ಏ ಎಂತ ಹೊಲಸು ಹೊಟ್ಯಾಗ ಹೊಟ್ಟಿ ಬಂದಿರಬೇಕಲೇ ನೀ. ಊಟ ಮಾಡಿ ಮೂರು ದಿನ ಅಥವಾ ತಲೆ ಸುತ್ತಾಕತ್ತಂದ್ರು ಹೊಡಿತಿ. ಹೊಡಿಬೇಡವ, ನಿನ್ನ ಹೊಡ್ತಾ ನನ್ನ ಕಡೆಯಿಂದ ತಡ್ಕೊಳಕ್ ಆಗುದಿಲ್ಲ ಅಂದ್ರು ಹೊಡೆಕತಿಯಲ್ಲ. ಎಂತ ಹೊಲಸು ಹೊಟ್ಯಾಗ ಹೊಟ್ಟಿ ಬಂದಿರಬೇಕು ನೀ. ಏ ಏನ ನೀ ಮಾಡಿದ ಹಾದರತನ ನನಗ ಗೊತ್ತಿಲ್ಲ ಅಂತ ತಿಳಿದಿಯನವ? ನನಗೆಲ್ಲಾ ಗೊತ್ತೈತಿ, ಆದ್ರೂ ಸುಮ್ಮನದಿನಿ. ಯಾಕೆ ಹೇಳು? ಈ ವಿಷಯ ನನ್ನ ಮಗನಿಗೆ ಗೊತ್ತಾದ್ರ ಅವ ಏನಾರ ಮಾಡ್ಕೊಂಡು ಬಿಡ್ತಾನ ಅಂತ ಸುಮ್ಮನದಿನವ, ಸುಮ್ಮನದಿನಿ. ಮೂವತ್ತೆರಡು ವರ್ಷಗಳ ನಂತರ ನನ್ನ ಗಂಡ ರಿಟೈರ್ಡ್ ಆಗಿ ಹೆಂಡತಿ ಮಕ್ಕಳ ಜೊತೆ ಸಂತೋಷವಾಗಿರಬೇಕು ಅಂತ ಬಂದ್ರ ದೇವರಂಥ ನನ್ನ ಗಂಡಗ ಅಪವಾದ ಕೊಟ್ಟು ಈ ಮನೆಯಿಂದ ಹೊರ ಹಾಕಿದಿ. ಆಗೂ ನಾ ಸುಮ್ಮನಾದೆ. ಯಾಕೆ ಹೇಳು? ನನ್ನ ಮಗನ ಮ್ಯಾಗಿರೋ ಹುಚ್ಚು ವ್ಯಾಮೋಹ. ನೀ ಸರಿಲ್ಲ ಅನ್ನೋ ವಿಚಾರ ನನ್ನ ಮಗನಿಗೆ ಗೊತ್ತಾದ್ರ ಅವ ಜೀವಕ್ಕೆ ಏನಾರ ಮಾಡ್ಕೊಂಡ್ ಬಿಡ್ತಾನೋ ಅನ್ನೋ ಭಯ. ಆದ್ರ ಇವತ್ತು ಮಾತ್ರ ನಾ ಸುಮ್ಮನೆ ಇರುದಿಲ್ಲವಾ, ಸುಮ್ಮನೆ ಇರುದಿಲ್ಲ. ಇವತ್ತ್ಯಾಡ್ರಾಗ ಒಂದು ತೀರ್ಮಾನ ಆಗಾಕ ಬೇಕು. ಆ ಬರ್ಲಿ ನನ್ನ ಮಗ.
ಆಹಾ, ಇವತ್ತ ಎರಡರಾಗ ಒಂದು ತೀರ್ಮಾನ ಆಗಾಕ ಬೇಕು. ಬರ್ಲಿ ನನ್ನ ಗಂಡ. ಇವತ್ತ ಈ ಮನೆಯಾಗ ನೀನಿರ್ಬೇಕು, ಇಲ್ಲ ನಾನಿರ್ಬೇಕು. ಬರ್ಲಿ ನನ್ನ ಗಂಡ.
ಏ, ಹೆಣ್ಣಾದಕ್ಕಿಗೆ ಸಹನೆ ತುಂಬಿ ತುಳುಕ್ತಿರಬೇಕು. ಮನೆಗೆ ಸೊಸಿಯಾಗಿ ಬಂದಕಿ ಮನೆ ದೀಪ ಬೆಳಗಬೇಕಾ ಹೊರತು ನಿನ್ನಂಗ ಮಾರಿಯಾಗಿ ಮನೆ ದೀಪ ತೆಗಿಬಾರ್ದವ, ತೆಗಿಬಾರ್ದು.
ಮುತ್ತೈದೆ ಎನ್ನೋ ಅರ್ಥನಾದ್ರೂ ನಿನಗೇನಾರ ಗೊತ್ತೈತೇನವ? ಹಣೆಯ ಕುಂಕುಮ ಒಂದು ಮುತ್ತು, ಮೂಗುತಿ ಒಂದು ಮುತ್ತು, ಕೊರಳ ಮಾಂಗಲ್ಯ ಒಂದು ಮುತ್ತು, ಹಸಿರು ಬಳೆಗಳೊಂದು ಮುತ್ತು, ಕಾಲಲ್ಲಿರೋ ಕಾಲುಂಗುರ ಒಂದು ಮುತ್ತು. ಈ ಐದು ಮುತ್ತುಗಳನ್ನ ಹೊತ್ತು ತರುವವಳೇ ನಿಜವಾದ ಮುತ್ತೈದೆ. ಶಾಸ್ತ್ರ ಸಂಪ್ರದಾಯ ನಿನಗ ಗೊತ್ತಿದ್ದಿದ್ರ ನೀ ಹಿಂಗ ಮಾತಾಡ್ತಿದ್ದಿಲ್ಲವಾ? ಹಿಂಗ ಮಾತಾಡ್ತಿದ್ದಿಲ್ಲ.
ಏನೇ ಆ ಬಾಯ್ ತೆಗೆದ್ರೆ ಶಾಸ್ತ್ರ ಸಂಪ್ರದಾಯ ಅಂತ ಬಡ್ಕೊಳ್ತಾ ಇದೆಯಲ್ಲ, ಆ ನಿನ್ನ ದೊಡ್ಡ ಸಂಪ್ರದಾಯ ನನಗೆ ಬೇಕಾಗಿಲ್ಲ.
ಏ ಮುಚ್ಚೆ ಬಾಯಿ. ಶಾಸ್ತ್ರ ಸಂಪ್ರದಾಯ ಅಂದ್ರ ಏನು ಅಂತ ತಿಳಿದಿಯವ್ವ? ಗುರು ಹಿರಿಯರೆಲ್ಲರೂ ಸೇರಿ ಕೈ ಮ್ಯಾಗ ಕೈ ಇಟ್ಟು ಹಾಲು ಹಾಕಿ ಅಕ್ಷತೆ ಹಾಕಿ ಗಂಡು ಹೆಣ್ಣು ಜೊತೆ ಮ್ಯಾಗ ನಿಂತು ಅರುಂಧತಿ ನಕ್ಷತ್ರ ನೋಡಿ ಏಳು ಹೆಜ್ಜೆಗಳ ಸಪ್ತಪದಿ ತುಳಿದು ಗಂಡನ ಮನೆಗೆ ಬಲಗಾಲಿಟ್ಟು ಬರ್ತಾಳಲ್ಲ, ಅದವ ಏಳು ಹೆಜ್ಜೆಗಳ ಸಪ್ತಪದಿ ಅಂದ್ರ ಅದರ ಅರ್ಥ ಏನು ಅಂತ ನಿನಗೇನಾರ ಗೊತ್ತೈತನವ? ಕಾರೇಶು ದಾಸಿ, ಕರುಣೇಶು ಮಂತ್ರಿ, ಭೋಜ್ಯೇಶು ಮಾತಾ, ರೂಪೇಶು ಲಕ್ಷ್ಮಿ, ಶಯನೇಶು ರಂಭ, ಕ್ಷಮಯಾ ಧರಿತ್ರಿ. ಅಂದ್ರ ಧರ್ಮದಲ್ಲಾಗ್ಲಿ ಧನದಲ್ಲಾಗ್ಲಿ ವ್ಯಾಮೋಹದಲ್ಲೇ ಆಗ್ಲಿ ಗಂಡನ ಕಷ್ಟ ಸುಖದಾಗ ಭಾಗಿಯಾಗಿ ಸದಾ ಅವನಿಗೆ ಬೆನ್ನೆಲುಬಾಗಿರ್ತಾಳಲ್ಲ, ಆಕಿಗಂತಾರವ ಕಾರೇಶು ದಾಸಿ ಅಂತ. ಇನ್ನ ಕರುಣೇಶು ಮಂತ್ರಿ ಅಂದ್ರ ಗಂಡ ಏನೇ ತಪ್ಪು ಮಾಡಿರ್ಲಿ ಅವನಿಗೆ ತಿದ್ದಿ ಬುದ್ಧಿ ಹೇಳಿ ಸರಿ ದಾರಿಗೆ ತರ್ತಾಳಲ್ಲ, ಆಕಿಗಂತಾರವ ಕರುಣೇಶು ಮಂತ್ರಿ ಅಂತ. ಇನ್ನ ಭೋಜೇಶು ಮಾತಾ ಅಂದ್ರ ಹೊಟ್ಟಿ ಹಸದ ಮನೆಗೆ ಯಾರೇ ಬರ್ಲಿ ಅವ್ರಿಗ ತಾಯಿ ಸ್ಥಾನದಾಗ ನಿಂತು ಹೊಟ್ಟೆ ತುಂಬಾ ಊಟ ಮಾಡಿಸಿ ಮನೆಯಿಂದ ಬೀಳ್ಕೊಡ್ತಾಳಲ್ಲ, ಆಕಿಗಂತಾರವ ಭೋಜೇಶು ಮಾತಾ ಅಂತ. ಇನ್ನ ರೂಪೇಶು ಲಕ್ಷ್ಮಿ ಅಂದ್ರ ಹಣೆ ತುಂಬಾ ಕುಂಕುಮ ಇಟ್ಕೊಂಡು ಕೆನ್ನೆ ತುಂಬಾ ಅರಿಶಿನ ಬಳ್ಕೊಂಡು ಮನಿ ದೀಪ ಅಂಡಿಸಿ ನಗನಗ್ತಾ ಓಡ್ಯಾಡ್ಕೊಂಡಿರ್ತಾಳಲ್ಲ, ಆಕಿಗಂತಾರವ ರೂಪೇಶು ಲಕ್ಷ್ಮಿ ಅಂತ. ಇನ್ನ ಶಯನೇಶು ರಂಭ ಅಂದ್ರ ಆಕಿ ತನ್ನ ಗಂಡನ ಕಣ್ಣಿಗೆ ಮಾತ್ರ ಸುಂದರವಾಗಿ ಕಾಣಬೇಕು. ಆ ಅದಕ್ಕೆ ಆಕಿಗಂತಾರ ಶಯನೇಶು ರಂಭ ಅಂತ. ಇನ್ನ ಕ್ಷಮಯ ಧರಿತ್ರಿ ಅಂದ್ರ ಅಣ್ಣ ತಮ್ಮ ಅಕ್ಕ ತಂಗಿ ಮನೆಗೆ ಯಾರು ಏನೇ ತಪ್ಪು ಮಾಡಿರ್ಲಿ ಅದನ್ನ ಹೊರ ಜಗತ್ತಿಗೆ ರಟ್ಟು ಮಾಡ್ದ ಗುಟ್ಟಾಗಿ ತನ್ನ ಹೊಟ್ಟೆಯಾಗಿಟ್ಕೊಂಡು ಹೊರ ಜಗತ್ತಿಗೆ ನಗನಗ್ತಾ ಜೀವನ ಸಾಗಿಸ್ತಾಳಲ್ಲ, ಅಕ್ಕಿಗಂತಾರವ ಕ್ಷಮಯ ಧರಿತ್ರಿ ಅಂತ. ಇದವ ಏಳು ಹೆಜ್ಜೆಗಳ ಸಪ್ತಪದಿ ಅಂದ್ರ ಅದರ ಅರ್ಥ ಇದು. ಅದನ್ನ ಬಿಟ್ಟು ರಿಜಿಸ್ಟರ್ ಆಫೀಸ್ಗೆ ಹೋಗಿ ಮಾಲಿ ಬದಲಾಯಿಸ್ಕೊಂಡು ಕೊಳ್ಳಾಗ ತಾಳಿ ಹಾಕಿಸ್ಕೊಂಡು ಬಂದಿರೋ ನಿನಗೇನ ಗೊತ್ತು ನಮ್ಮ ಹಿಂದೂ ಸಂಪ್ರದಾಯ ಅಂದ್ರ ಏನು ಅಂತ?
ಏನೇ ಆ ಇರ್ಲಿ ಅಂತ ಸುಮ್ಮನಿದ್ದ ಹೋಗಿ ಬಾಯಿಗೆ ಬಂದ ಹಾಗೆ ಮಾತಾಡ್ತೀಯ. ಇವತ್ತು ನಿನಗೊಂದು ಗತಿ.